ಇನ್ನೊಂದು ಕಾಪಿ ಕೊಡಬೇಕು.
17th program ಏನಿದೆನೋ
ಅಲ್ಲ ಸರ್, ಇವಾಗ ನೀವು ಹೇಳಿದ್ರಿ ಇವಾಗ ಅಲ್ಲ ಅಲ್ಲಲ್ಲ ಸರ್, ರಮೇಶ್
ಸರ್, ಸದ್ಯಕ್ಕೆ ಪಾದಯಾತ್ರೆ ಸರ್,
ಅಲ್ಲ, ನಮ್ಮ ಅಧ್ಯಕ್ಷರ ಸಲುವಾಗಿ ಎಲ್ಲ ರೆಡಿ ಮಾಡ್ಕೊಂಡು ಅಂದರೆ ನಮ್ಮ ಈ ಪಾದಯಾತ್ರೆ ಇಲ್ಲ ಅಲ್ಲ, ಇನ್ಕ್ಲೂಡಿಂಗ್ ಸಮಾವೇಶದ ಜೊತೆಲಿ ಪಾದಯಾತ್ರೆ ಮಾಡ್ಬೇಕಂದೇಳಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಬ್ಲೂ ಪ್ರಿಂಟನ್ನು ಮಾಡಿಕೊಂಡು ಎಲ್ಲೆಲ್ಲಿ ಹಾಲ್ಟ್ 20 ದಿನಗಳ ವ್ಯವಸ್ಥೆ ಕೂಡ ಎಲ್ಲ ಮುಗಿದೋಗಿದೆ.
ಸರ್ ನೀವು ರೆಡಿ ಮಾಡ್ಕೊಂಡಿದ್ದೀರಿ, ಆದರೆ ಈಗ ಪಾದಯಾತ್ರೆ ಇಲ್ಲ.
ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಎಲ್ಲರೂ ಕೂಡ ಅವ್ರು ಏನು ಹೇಳಿದ್ದಾರೆ, ಅಧ್ಯಕ್ಷರು ಏನು ಹೇಳ್ತಾರೆ ಅದು ಫೈನಲ್ ಅಂತ ಹೇಳಿದಾರೆ. ನಮ್ಮ ಅಧ್ಯಕ್ಷರು ಕೂಡ ಚಿತ್ರದುರ್ಗದಲ್ಲಿ ಮಾತಾಡಂತ ನಮ್ಮೆಲ್ಲರ ಅಭಿಪ್ರಾಯ ಪಾದಯಾತ್ರೆ ಮಾಡಿ ಒಪ್ಪಿಗಿದೆ ಅಂತ ಹೇಳಿ ಮಾತನ್ನು ಕೂಡ ಹೇಳಿದ್ದಾರೆ.
ಒಪ್ಪಿಗೆ ಇದೆ ಅಂತೇಳಿ
ನಮ್ಮಲ್ಲಿ ಪಾರ್ಟಿಲಿ ಪ್ರೊಸೀಜರ್ ಇದೆಲ್ಲ, ಪ್ರೊಸೀಜರ್ಸ್ ಅಂದ್ರೆ ನಮ್ಮ ಅಧ್ಯಕ್ಷರು ಒಪ್ಪಿಗೆ ಕೊಡಬೇಕಾಗುತ್ತೆ. ಅಧ್ಯಕ್ಷರು ಒಪ್ಪಿಗೆ ಸಲುವಾಗಿ ಕಾಯ್ತಾ ಇದ್ವಿ. ಒಪ್ಪಿಗೆ ಆದ ತಕ್ಷಣ ಎಲ್ಲವೂ ಕೂಡ ನಾವು ಕ್ಲಿಯರ್ ಮಾಡೋಂಥ ಕೆಲಸ ಮಾಡ್ತೀವಿ.
ಪಾದಯಾತ್ರೆಯಲ್ಲಿ ನಿಮ್ಮ ಜೊತೆ ಯಾರ್ಯಾರು ಇರ್ತಾರೆ ಸರ್? ಹಾಂ, ಅಲ್ಲ, ಈಗ ನಿಮ್ಮ ಮಾಜಿ ಶಾಸಕರು ಏನೋ ಹೋಗಂತ
ನಮಗೆ ನಮ್ಮ ಜೊತೆಲಿ ಈ ಕಲ್ಯಾಣ ಕರ್ನಾಟಕ ಭಾಗದಿಂದ ಹಾಲಿ ಶಾಸಕರು ಇರ್ತಾರ, ಸ್ವತಂತ್ರರು ಸಂಸದರಿರ್ತಾರ, ಸ್ವತಂತ್ರರು ಶಾಸಕರಿರ್ತಾರ, ಎಲ್ಲ ಗ್ರಾಮ ಪಂಚಾಯತಿಗಳ ಇದ್ದಂಥ ಮೆಂಬರ್ಗಳು, ಮಾಜಿ ಮೆಂಬರ್ಗಳು, ಗೆದ್ದವರು, ಸೋತವರು ಎಲ್ಲ ಕೂಡ ಎಲ್ಲ ಪಾರ್ಟಿನೇ ಇವತ್ತೆಲ್ಲ ಕೂಡ ಈ ಪಾದಯಾತ್ರೆ ಮಾಡೋಂಥ ಕೆಲಸ ಮಾಡ್ತೀವಿ.
ಗೆದ್ದವರು ಸೋತವರು
ಆಲ್ರೆಡಿ ಕುಮಾರಸ್ವಾಮಿ ಅವ್ರ ಹತ್ರ ಕೂಡ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಮಾತಾಡಿದಾರ, ನೀವು ಕೂಡ ಬರಬೇಕು ಅನ್ನೋಂಥ ಮಾತನ್ನು ಹೇಳಿದಾರ. ಪ್ರಹ್ಲಾದ್ ಜೋಶಿ ಅವರ ಹತ್ರ ಕೂಡ ಇದಕ್ಕಿಂತ ಮುಂಚೆ ಮಾತಾಡಿರ, ಮತ್ತೆ ಮಾತಾಡಿಲ್ಲ, ಅವರು ಕೂಡ ಆಹ್ವಾನವನ್ನು ಕೊಡೋಂಥ ಕೆಲಸ ಮಾಡ್ತಾ ಇದ್ವಿ. ನಂತರ ಸೋಮಣ್ಣ ಸಾಹೇಬರು ಕೂಡ ಆಹ್ವಾನವನ್ನು ಕೊಡೋಂಥ ಕೆಲಸ ಮಾಡ್ತಾ ಇದ್ವಿ. ಶೋಭಕ್ ಅವ್ರನ್ನು ಕೂಡ ನೀವು ಕೂಡ ಒಂದಿನ ಬಂದೋಗ್ರಿ ಅಂತೇಳಿ ಅವರು ಕೂಡ ಆಹ್ವಾನವನ್ನು ಕೊಡೋಂಥ ಕೆಲಸ. ನಮ್ಮ ಕರ್ನಾಟಕದಿಂದ ಯಾರ್ಯಾರು ಮಂತ್ರಿಗಳಿದ್ದಾರೆ ಕೇಂದ್ರದಿಂದ ಎಲ್ಲರೂ ಕೂಡ ಆಹ್ವಾನವನ್ನು ಕೊಡೋಂಥ ಕೆಲಸ ಮಾಡಿ.
ನಿಮ್ಮ ಮೇನ್ ಡಿಮ್ಯಾಂಡ್
ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಯಾರು ಕೂಡ MP ಗಳು ಇಲ್ಲದಕ್ಕೋಸ್ಕರವಾಗಿ ನಮಗೆ ಬೇಕಾದಂಥ ಸ್ನೇಹಿತರು MP ಗಳನ್ನು ಕೂಡ ಕರೆಯುವಂಥ ಕೆಲಸ ಮಾಡಿದ್ವಿ. ಆಮೇಲೆ ರಾಜ್ಯದಲ್ಲಿದ್ದಂಥ ಯಾರ್ಯಾರು ಹಿರಿಯರಿದ್ದಾರೋ ಇನ್ಕ್ಲೂಡಿಂಗ್ ಯಡಿಯೂರಪ್ಪ ಸಾಹೇಬ್ರನ್ನ ಹಿಡ್ಕೊಂಡು ಕೂಡ ಎಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಡೋಂಥ ಕೆಲಸ ಮಾಡಿದ್ವಿ. ಎಲ್ಲೆಲ್ಲಿ ಅವಕಾಶ ಸಿಗುತ್ತೇನೋ ಅಲ್ಲೆಲ್ಲ ಕೂಡ ಬಂದು ಸೇರ್ಕೋಬೇಕು, ಎಷ್ಟೆಷ್ಟು ಸಾಧ್ಯ ಆದರೆ ಅಷ್ಟಷ್ಟು ಒಂದು ಹೆಜ್ಜೆಗಳು ಹಾಕಬೇಕು ಅಂತೇಳಿ ರಿಕ್ವೆಸ್ಟ್ ಅನ್ನು ಕೂಡ ಮಾಡ್ಕೊಂಡಿದ್ದೆ.
ಅಲ್ಲ ಸರ್, ನಿಮ್ಮದು ಮೇನ್ ಅಜೆಂಡಾ ಡಿಮ್ಯಾಂಡ್ ಏನು ಸರ್?
ಮುನ್ಸಿಪಲ್ ಸ್ಕೂಲ್ ಮೈದಾನ
ಹಾಂ
ಸರ್, ಅದ್ರ ಬಗ್ಗೆ ಹೇಳಿ ಸರ್. ಸರ್, ಈಗ ಸಮಾವೇಶ
ಅಲ್ಲ, ಮುನ್ಸಿಪಲ್ ಫೈನಲ್ ಆಗ್ಲೇ ಸಲುವಾಗಿ ಆಲ್ರೆಡಿ ಬೇರೆಯವರು ನಮ್ಮ ಮಾಜಿ ಶಾಸಕರಂತ ಸೋಮಶೇಖರ್ ರೆಡ್ಡಿ ಅವರು ಹೋಗಿದ್ದಾರೆ, ಚರ್ಚೆ ನಡೀತಾ ಇದೆ.
DC ಆಫೀಸಲ್ಲಿ ಕುಂತಿದ್ದಾರೆ ಎಲ್ಲರಲ್ಲಿ,
ಚರ್ಚೆ ನಡೆದ ನಂತರ ನಾನು ಇವ ರಾಯಲ್ ಸರ್ಕಲ್ದಲ್ಲಿ ಎಲ್ಲ ಕೂಡ ಟ್ರಾಫಿಕ್ ತೊಂದರೆ ಆಗಿರೋ ಕಾರಣ, ಮೋತಿ ಸರ್ಕಲ್ದಲ್ಲಿ ಕೂಡ ಸ್ವಲ್ಪ ಇಕ್ಕಟ್ಟಿರೋ ಕಾರಣ, ಮುನ್ಸಿಪಲ್ ಸ್ಕೂಲ್ ಗ್ರೌಂಡ್ ಆದ್ರೆಗಿನ ಅಲ್ಲಿದ್ದಂಥ ಕಾಂಪೌಂಡ್ ವಾಲು ಅದೆಲ್ಲ ಜನಾರ್ದನ್ ರೆಡ್ಡಿ ಅವ್ರಿಗೆ ಎಲ್ಲರೂ ಕೂಡ ಸೇಫ್ ಆಗುತ್ತೆ.
ಅವ್ರಿಗೂ ಸೇಫ್, ಡಿಪಾರ್ಟ್ಮೆಂಟ್ಗೂ ಒಳ್ಳೇದು, ನಮಗೂ ಒಳ್ಳೇದು.
ಆಕಸ್ಮಿಕವಾಗಿ ಮೊನ್ನೆಯಿಂದ ಕೂಡ ಕೇಳ್ತಾ ಇದ್ವಿ, ಆಕೆ ಯಾಕೋ ಹಂಗ ಹಿಂಗ ಹಂಗ ಹಿಂಗ ಅಂತ ಇದ್ದಾರೆ.
ಮೀಟಿಂಗ್ ಮಾಡ್ತೀವಿ.
ಹಂಗ ಅವರು ಹಂಗ ಹಿಂಗ ಮಾಡಂಗಿದ್ರೆ ಅವ್ರಿಗೆ ಇಕ್ಕಟ್ಟಲ್ಲಿ ಸಿಕ್ಕಾಕೋಬೇಕಾಗುತ್ತೆ.
ಸರ್, ಈಗ ಪಾದಯಾತ್ರೆದು ಮುಖ್ಯ ಉದ್ದೇಶ ಏನು ಸರ್? ಈಗ ಅರಾಜಕತೆ ನಡೀತದೆ ಅಂತ ಹೇಳ್ತೀರಿ, ಇದೇನು ಗೌರ್ಮೆಂಟ್ ಸರಿಯಾದ ಸೆಟಪ್ ಅಲ್ಲಿ ಹೋಗ್ತಾ ಇಲ್ಲ, ಅದು ಓಕೆ. ಇವಾಗ ನೀವು Ballari ನೆಲದಿಂದ ನೀವು ಪಾದಯಾತ್ರೆ ಬೆಂಗಳೂರಿಗೆ ಹೋಗ್ತಾ
CBI enquiry.
ಅಲ್ಲ, ಟೋಟಲ್ ಆಗಿ ಲಾ ಅಂಡ್ ಆರ್ಡರ್ ಫೇಲ್ಯೂರ್ಸ್ ವಿಚಾರದಲ್ಲಿ ಇವತ್ತು ನಾವು ತಗೊಂಡಿದ್ವಿ.
ಇದ್ದೀರಲ್ಲ, ಇದ್ರದ್ದು ಮೇನ್ ಅದಲ್ಲ. ಹಾಂ.
ಈ ತಗೊಂಡ ನಂತರ ಕೂಡ ವಿಶೇಷವಾಗಿ ಇವತ್ತು ನಮ್ಮ ಮೊನ್ನೆ ನಡೆದಂಥ 1ನೇ ತಾರೀಕಾದಂಥ ಗಲಭೆ ವಿಚಾರಗಳಲ್ಲಿ ನಮಗೆ ಆಲ್ರೆಡಿ ನಾವು ಜನಾರ್ದನ್ ರೆಡ್ಡಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಸಿಟ್ಟಿಂಗ್ ಜಡ್ಜ್ ಹತ್ರ ಎಂಕ್ವೈರಿ ಆಗಬೇಕು. ಇವತ್ತು ಜೊತೆಯಲ್ಲಿ ನಮಗೆ CBIಗೆ ಎಂಕ್ವೈರಿಗೆ ಇವತ್ತು ಅದೇ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ವಿ.
CBI enquiry
ನಂತರ ಇಲ್ಲಿ ಪಕ್ಷದ ಕೋರ್ ಕಮಿಟಿ ಅಲ್ಲೂ ಕೂಡ ಚರ್ಚೆ ಆಗಿ ತೀರ್ಮಾನ ಕೂಡ ಆಗಿದೆ.
ಪಕ್ಷದ ಕೋರ್ ಕಮಿಟಿಯಲ್ಲಿ ಕೂಡ ತೀರ್ಮಾನ ಮಾಡಿ ಅನೌನ್ಸ್ ಮಾಡಿ
ನಂತರ ಇಲ್ಲಿ ತನಕ ಆಗಿದೆ ಹತ್ತತ್ರ 15 ದಿನಗಳು 16 ದಿನಗಳಾಯಿತು ಇಲ್ಲಿ ತನಕ ಆಗಿದೆ.
16.
ನಾನು ನಿನ್ನೆ ಮೊನ್ನೆ ರಿಪೋರ್ಟ್ಸ್ ತೊಗೊಂತಿದ್ದೆ. ಆ ಸತೀಶ್ ರೆಡ್ಡಿ ಅನ್ನಂತೂ ರಿವಾಲ್ವರ್ ಏನಿದೆ, ಅವನು ರಿವಾಲ್ವರ್ ಸ್ವಂತ ರಿವಾಲ್ವರ್ ಏನಿದೆನ, ಅವನು ರಿವಾಲ್ವರ್ ಲೈಸೆನ್ಸ್ ಕೂಡ ಎಕ್ಸ್ಪೈರಿ ಆಗಿದೆಂತೆ. ಆ ಲೈಸೆನ್ಸ್ ಎಕ್ಸ್ಪೈರಿ ಆದಂಥ ರಿವಾಲ್ವರ್ನ ಅವ್ನು ಹಿಡ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ಆಲ್ರೆಡಿ ಪೊಲೀಸರು ಸೀಜ್ ಮಾಡಿದಾರೇನೋ ಗೊತ್ತಿಲ್ಲ.
ಮೋಸ್ಟ್ಲಿ ನಮಗೆ ಸಿಕ್ಕಿರೋ ಗುಂಡುಗಳು ಅವಂದು ಆಗಿರ್ಬೇಕು.
ಅವ್ನು ಸತೀಶ್ ರೆಡ್ಡಿ ಅವ್ರದ್ದಿದೆ. ಇಲ್ಲಿ ತನಕ ಅದೇ ಅವ್ನು ಸತೀಶ್ ರೆಡ್ಡಿಯನ್ನ ಅರೆಸ್ಟ್ ಮಾಡೋಕ್ಕಾಗಲಿಲ್ಲ, ಸರ್ಕಾರದ ಕೈಲಿ ಆಗ್ತಾ ಇಲ್ಲ, ಪೊಲೀಸವ್ರ ಕೈಲಿ ಆಗ್ತಾ ಇಲ್ಲ. ಅವನು ನಾರಾ ಭರತ್ ರೆಡ್ಡಿ ಅವರು MLA ಅವ್ರನ್ನ ಇಲ್ಲಿ ತನಕ ಇದು ಅರೆಸ್ಟ್ ಮಾಡಂತ ಕಣ್ಮುಂದೆನೆ ಅವ್ನ ಕಣ್ಮುಂದೆನೆ ಮರ್ಡರ್ ಆಗಿದೆ.
ನಮ್ಮ ಕಣ್ಮುಂದೆನೇ ಮರ್ಡರ್ ಆಗಿದೆ.
ಇವತ್ತು ಎಲ್ಲವನ್ನಾದಂಥ ಟೈಮ್ ಆಕಸ್ಮಿಕವಾಗಿ ನಮ್ಮ ಕಡೆಯಿಂದ ಏನನ್ನ ತೊಂದರೆ ಆಗಿದೆ, ನಮ್ಮನ್ನ ಇಷ್ಟೊತ್ತು ತನಕ ನಮ್ಮ ಮನೇಲಿ ಉಳಿಯಕ್ಕೆ ಕೊಡ್ತಿದ್ರೆ ಪೊಲೀಸರು ಹೆಗಲಿಗೆ ಕೊಳ್ಪಟ್ಟಿ ಕೈ ಹಾಕೊಂಡು ಜೈಲಿಗೆ ಹಾಕ್ತಿದ್ರು ಇಷ್ಟೊತ್ತು ತನಕ. ಅವ್ರು ಹೇಳ್ತಾ ಇದ್ದಾರೆ ಇವತ್ತೇನೋ ಸತ್ಯ ಹರಿಶ್ಚಂದ್ರ ಥರ ನಾನು ನಿನ್ನೆ ಭೂಮಿ ಪೂಜೆ ಮಾಡಿದಂಥ ಟೈಮಲ್ಲಿ ಇಲ್ಲ ನಾನು ಸತ್ಯ ಏನಂತ ಇದ್ರು ಅವರು, ಕಾಲೇ ತಸ್ಮೇ ನಮ ಅನ್ನಂಥ ಮಾತ
ಕಾಲಾಯೇ ತಸ್ಮೈ ನಮಃ. ಅಂದ್ರೆ ಇದೇನು ನಡೆದಿದೆಯಲ್ಲ ಇದನ್ನು ನಾಳೆ ಜನ ಮರ್ತೋಗ್ತಾರೆ ಅಂತೇಳಿ
ನಾನು ಜನ ಮರ್ತೋಗ್ತಾರ ಅನ್ನಂಥ ಮಾತನ್ನು ಹೇಳ್ತಾ ಇದ್ರು. ಹಂಗಾಗಿ ಇವತ್ತು ಅವರು ಇವತ್ತು ಎಲ್ಲವನ್ನ ಆದ ನಂತರ ಜ್ಞಾನದ ಆದ ನಂತರ ಈ ಕಾಲ ತಸ್ಮೇ ನಮ ಅಂದಕ್ಕಿಂತ ಇದಕ್ಕಿಂತ ಮುಂಚೆ ಆ ಮಾತು ಅಂದಿದ್ರೆ ಈ ಕೊಲೆ ಕೂಡ ಆಗ್ತಿದ್ದಿಲ್ಲ.
ಅಲ್ಲ, ನೀವು ಮರೆಯಕ್ ಬಿಡಲ್ಲ, ರಾಜಕೀಯವರು ಮರೆಯಕ್ ಬಿಡಲ್ಲ
ಹಂಗಾಗಿ ನಾವು ಸೀರಿಯಸ್ ಆಗಿ ಇದ್ರ ಹೋರಾಟ ನೋಡಿ ಸರ್, ನಾವು ಯಾರನ್ನ ಬೆನ್ನತ್ತೀವಿ ಅಂತ ಹೇಳಿದ್ರೆ ಇವತ್ತು ನಾವು ಯಾವತ್ತೂ ಕೂಡ ತಪ್ಪು ಮಾಡೋಕೆ ಹೋಗಲ್ಲ. ತಪ್ಪು ಮಾಡಿದವ್ರನ್ನ ನಾವು ಬೆನ್ನತ್ತೀವಿ ಅಂದ್ರೆ ಅವರು ನಾವು ಏನು ಕಾನೂನು ಪ್ರಕಾರ ಏನು ಕ್ರಮ ತಗೊಂಡೆ ಅಲ್ಲಿ ತನಕ ಕರೆಕ್ಟಾಗಿ ತಗೋಬೇಕನ್ನೋ ವಿಚಾರದಲ್ಲಿ ಬಿಡೋ ಪ್ರಶ್ನೆ ಇಲ್ಲ.
ಬಿಡೋ ಪ್ರಶ್ನೆ
ನಮ್ಮ ಹೋರಾಟ ಏನಿದೆ ಅದು ನಿರಂತರವಾಗಿ ನಡೀತೈತೆ, ಅದರಲ್ಲಿ ಯಾವುದೇ ರೀತಿಯಲ್ಲಿ ಹಿಂದಕ್ಕೆ ಸರಿ ಅಂತ ಪ್ರಶ್ನೆ ಇಲ್ಲ. ತಕ್ಷಣ ಅವ್ರು ಅರೆಸ್ಟ್ ಮಾಡಬೇಕಾಯ್ತು, ಇಲ್ಲಿ ತನಕ ಕೂಡ ಮಾಡೋ ಕೆಲಸ ಆಗಲಿಲ್ಲ ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತೇನೆ.
ಸರಿ sir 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 ಈಗ ಇದೆಲ್ಲ ಹೇಳ್ತಿದ್ರಿ, ಈಗ ಪಾದಯಾತ್ರೆ ಬಿಡಿ ಸೆಕೆಂಡ್ ಸರ್. ಸರ್, ಸಮಾವೇಶದ್ದು ಅವತ್ತು ಏನೇನು ಮಾಡ್ತೀರಾ ಅನ್ನೋದು ಕ್ಲಿಯರ್ ಆಗಿ, ಅಂದ್ರೆ ಇಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ, ಇದು ಮಾಡ್ತೀವಿ, ಇದು ಒಂದು ಡೀಟೇಲ್.
ನೋಡ್ರಿ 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 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ರೈಟ್? 11 ಗಂಟೆ ಎಕ್ಸಾಕ್ಟ್ಲಿ 11 ಗಂಟೆಗೆ ಆ ಕಡೆ ಈ ಕಡೆ ಆಗ್ಲಾರ್ದಂತ 11 ಗಂಟೆ ಪ್ರಾರಂಭ ಆಗುತ್ತೆ ರೀ. ಭಾಳಷ್ಟು ಮಂದಿ ನಾಯಕರು 16ನೇ ತಾರೀಕು ರಾತ್ರಿಗೆ ಬಂದ್ಬಿಡ್ತಾರೆ ರೀ. ಇನ್ನು ಕೆಲವು ಮಂದಿ ನಾಯಕರು ಏನಿದಾರೋ ಬೆಳಗ್ಗೆ ಬಿಟ್ಟು 11 ಗಂಟೆ ಒಳಗಡೆ ಸೇರ್ಕೊಂತಾರೆ ರೀ. 11 ಗಂಟೆಗೆ ಹತ್ತತ್ರ ಸಮಾವೇಶದಲ್ಲಿ ನಾವು ಎಕ್ಸ್ಪೆಕ್ಟೇಷನ್ಸ್ ಬಂದು ಅನ್ಕೊಂತ ಇದ್ವಿ, ಒಂದು ಫಿಗರ್ ಅಂದ್ಕೊಂಡು 50,000 ಜನ ಸೇರ್ಬೋದು ಅಂದ್ಕೊಂತ ಇದ್ವಿ. ನಮಗೆ ಆಕಸ್ಮಿಕವಾಗಿ ಇನ್ನು ಜಾಸ್ತಿ ಜನರು ಕೂಡ ಸೇರ್ಬೋದನ್ನು ನಮಗೆ ಗೊತ್ತಿಲ್ಲ. ಹಂಗೆ ಭಾಳಷ್ಟು ಜನರು ಸೇರಂತ ನಿರೀಕ್ಷೆ ಅಂತ ಇದೆ. ಹಂಗಾಗಿ ನಮ್ಮ ಅಭಿಪ್ರಾಯ ಅಲ್ಲಿ ಸಮಾವೇಶ ಮಾಡಿದ ನಂತರ ಸಮಾವೇಶದಲ್ಲಿ JDS ಪಕ್ಷದ ನಾಯಕರಾದಂಥ ಕುಮಾರಸ್ವಾಮಣ್ಣರ ಅದಿಟ್ಕೊಂಡು ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅವರು ಕೂಡ ಬರಬೇಕನ್ನಂಥ ಆಹ್ವಾನವನ್ನು ಕೂಡ ಕೊಡೋಂಥ ಕೆಲಸ ಮಾಡಿದ್ವಿ.
ನಿಖಿಲ್ ಕುಮಾರ್
ನಂತರ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು, ಯಡಿಯೂರಪ್ಪ ಸಾಹೇಬರು, ಆಪೋಸಿಷನ್ ಲೀಡರ್ ಆದಂಥ ಅಶೋಕಣ್ಣರು, ಆಪೋಸಿಷನ್ ಲೀಡರ್ ಅಂತ ಛಲವಾದಿ ನಾರಾಯಣ ಸ್ವಾಮಣ್ಣವರು, ಸೋಮಣ್ಣನವರು, ನಮ್ಮ ಕೇಂದ್ರದ ಮಂತ್ರಿಗಳು ಎಲ್ಲರೂ ಕೂಡ ಆಹ್ವಾನವನ್ನು ಕೊಡೋಂಥ ಕೆಲಸ ಮಾಡಿದ್ವಿ. ಈ ಭಾಗದಲ್ಲಿ JDS ಪಕ್ಷದ ಶಾಸಕರೆಲ್ಲರೂ ಕೂಡ ಆಹ್ವಾನ ಕೊಡೋಂಥ ಕೆಲಸ ಮಾಡಿ, BJP ಪಕ್ಷದಲ್ಲಿದ್ದಂಥ ಶಾಸಕರನ್ನ, ಮಾಜಿ ಸಂಸದರುಗಳನ್ನ, ಮಾಜಿ ಶಾಸಕರನ್ನ, ಎಲ್ಲ ಜನಪ್ರತಿನಿಧಿಗಳನ್ನ ಆಹ್ವಾನವನ್ನು ಕೊಡೋಂಥ ಅಲ್ಲಿ ನಡೆದ ನಂತರ ಅದಕ್ಕೆ ಸಮಾವೇಶ ಮುಗಿದ ನಂತರ ಅದು ಫಾಲೋಡ್ ಬೈ ಪಾದಯಾತ್ರೆ ಅಂತ ಹೇಳಿ ಆಲ್ರೆಡಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದೀವಿ.
ಸರ್. ಒಂದು ಪಕ್ಷ ಒಪ್ಪಿಗೆ ಕೊಡದಿದ್ರೆ, ನಿಮ್ಮ ರಾಜ್ಯಾಧ್ಯಕ್ಷರು ಒಪ್ಪಿಗೆ ಕೊಡೋದು?
ಅಲ್ಲ, ನಮ್ಮ ಅಧ್ಯಕ್ಷರು ನಮಗೆ ಅಲ್ಲ ಅಲ್ಲ ನೋಡ್ರಿ,
ನೀವೇನೋ ಯತ್ನಾಳ್ ಅಲ್ಲ, ಯತ್ನಾಳ್ ಅವರು ನೀವು ಹಿಂದೆ ಯಾರ ಮಾತು ಕೇಳಾರಲ್ಲ, ನೀವು ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತೇಳಿ ನೀವು ಹೋಗ್ಬಿಟ್ಟಿದ್ರಿ ಅಲ್ಲ, ಆ ಥರ.
ಇಲ್ಲ ನಾಗರಾಜ್, ಅಲ್ಲಲ್ಲ, ವಿಜೇಂದ್ರ ಅವರು ಇವತ್ತು ಬೆಳಿಗ್ಗೆ ಚಿತ್ರದುರ್ಗದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಡೀ ಪಕ್ಷದ ಎಲ್ಲ ಕೋರ್ ಕಮಿಟಿ ಸದಸ್ಯರು, ನಾಯಕರುಗಳು ಪಾದಯಾತ್ರೆ ಮಾಡಬೇಕನ್ನೋದು ನಮ್ಮೆಲ್ಲರ ಇಷ್ಟ, ಒಪ್ಪಿಗೆ.
ನೋಡಿ ಸದಸ್ಯರು ಇಷ್ಟ
ಕೇಂದ್ರಕ್ಕೆ ನಾವು ಪತ್ರ ಕಳಿಸಿದ್ವಿ ಅಂತ ಹೇಳಿದ್ದಾರೆ. ಕೇಂದ್ರದಿಂದ ಕೂಡ ಅವ್ರಿಗೆ ಏನು ಸೂಚನೆ ಬಂದಿದೆ ಅಂತ ಇವಾಗ ಶ್ರೀರಾಮುಲು ಅವರು ಹೇಳಿದಾರಲ್ಲ, ಅದನ್ನು ಅವರು ಅನೌನ್ಸ್ ಮಾಡ್ತಾರೆ.
ಅಲ್ಲಿ ಅನೌನ್ಸ್ ಮಾಡ್ತಾರೆ ಅಷ್ಟೇ.
ಸರ್, ಈಗಾಗಲೇ ಯಾರಾದರೂ ಸೆಂಟ್ರಲ್ ಮಿನಿಸ್ಟರ್ ಸಮಾವೇಶಕ್ಕೆ ಬರೋದ್ರ ಬಗ್ಗೆ ಕನ್ಫರ್ಮ್ ಆಗಿದ್ದೇನೆ?
ಅದ್ರ ಬಗ್ಗೆ ಏನು ಇಲ್ಲ, ಇಲ್ಲಿ ತನಕ ಆಗಿದೆ.
ಸೆಂಟ್ರಲ್ ಲೀಡರ್ಸ್ ಉಸ್ತುವಾರಿ ಆಗಿರ್ಬೋದು.
ಇಲ್ಲ, ಇಲ್ಲಿ ತನಕ ಯಾವುದೇ ಕನ್ಫರ್ಮ್ ಆಗಿರ್ಲಿಲ್ಲ ರೀ.
ಕುಮಾರಣ್ಣ ಬರ್ತಾರೆ.
ಎಲ್ಲಿ ತನಕ ಕೂಡ ಕನ್ಫರ್ಮ್ ಆಗಲಿಲ್ಲ. ವಿಜಯ್ ಸಂಜೆಗೆಲ್ಲ ನಮ್ಮ ಅಧ್ಯಕ್ಷರು ಘೋಷಣೆ ಮಾಡಿದ
ಇವತ್ತು ಸಂಜೆಗೆಲ್ಲ ಪ್ರೋಗ್ರಾಮ್ ನಿಮಗೆ ಯಾರ್ಯಾರು ಬರ್ತಾ ಇದ್ದಾರೆ ಅನ್ನೋದನ್ನ
ಮತ್ತೆ DC ಅವ್ರಿಗೆ ಮನವಿ ಕೊಡೋದು ಆ ಥರದ್ದು ಏನಾದ್ರು?
ನಂತರ, ನಮ್ಮ
DC ಅವ್ರಿಗೆ ಮನವಿ ಕೊಡೋದು ಆ ಥರದ್ದು?
ಅಧ್ಯಕ್ಷರು ಘೋಷಣೆ ಮಾಡಿದ ನಂತರ ಎಲ್ಲ ಕಾರ್ಯಕ್ರಮಗಳು ಏನು ಮಾಡಬೇಕು ಅನ್ನೋಂಥ ತೀರ್ಮಾನ ಪ್ಲಾನ್ ಪ್ರಕಾರ ಕೊಡೋಂಥ
ಆಲ್ಮೋಸ್ಟ್ ಎಲ್ಲ ಪ್ರಮುಖ ನಾಯಕರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಡೀಟೇಲ್ಡ್ ಆಗಿ ನಿಮಗೆ ಸಂಜೆ ಕಂಪ್ಲೀಟ್ ಪರ್ಮಿಷನ್ ಎಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದು ಅನೌನ್ಸ್ ಆದ ತಕ್ಷಣ ಪ್ಲೇಸು, ಅತಿಥಿಗಳು, ಕಾರ್ಯಕ್ರಮ, ಅದರದ್ದು ಎಂಟೈರ್ ರೂಪುರೇಷೆಗಳನ್ನು ಮತ್ತೆ ನಾನು ಸಪ್ರೇಟ್ ಕಳಿಸ್ಕೊಡ್ತೀನಿ.
ಕೊಡ್ಸಿ.
ನೋಡಿ, ಇವಾಗ ಮುನ್ಸಿಪಲ್ ಗ್ರೌಂಡಲ್ಲಿ ಕೊಟ್ಟರೆ ಅಲ್ಲಿ 15,000 ರಿಂದ 20,000 ಜನಕ್ಕಿಂತ ಸೇರೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅವ್ರು ಎಲ್ಲಿ ಪರ್ಮಿಷನ್ ಕೊಡ್ತಾರಲ್ಲ ಅದಕ್ಕೆ ತಕ್ಕಂಗೆನೆ ನಾವು ಜನಗಳನ್ನ ಕರೆಸೋ ಪ್ರಯತ್ನ ಮಾಡ್ತೀವಿ.
Right, very good.
ಯಾಕಂದರೆ ಟೋಟಲ್ 320 ಕಿಲೋಮೀಟರ್.
ಎಲ್ಲರಿಗೂ ಒಂದು ಕಾಪಿ ಕೊಡ್ತೇನೆ ರೀ. PDF ಹಾಕ್ಸ್ಬಿಡ್ತೇನೆ ರೀ, ಹಾಕ್ಸ್ಕೊಡ್ತೀನಿ ರೀ. ಒಂದು PDF ಕೂಡ, ಒಂದು PDF ಹಾಕಿ ಕೊಟ್ಬಿಡಪ್ಪ ವೀರೇಶ್.
ಅಲ್ಲ, ಇವಾಗ ಇಮಿಡಿಯೇಟ್ ಗ್ರೂಪ್ಗೆ ಇವಾಗ
ಅಲ್ಲ, ವೀರೇಶ್ ಹಾಕ್ತಾನೆ ರೀ, ವೀರೇಶ್ ಹಾಕ್ತಾನೆ.
ಹಾಕ್ಬಿಟ್ಟಿದ್ದೀರಿ, ಹಾಕಿದ್ದಾರೆ ನೋಡಿ.
ಹಾಂ, ಎಲ್ಲರಿಗೂ PDF ಕಳಿಸ್ಕೊತೀರಿ. ಅಲ್ಲಿ ನಾವು ಇಷ್ಟೇ ರೀ, ನಮ್ಮ ಅಧ್ಯಕ್ಷರ ಪರ್ಮಿಷನ್ ಸಲುವಾಗಿ ಕಾಯ್ತಾ ಇದ್ದೀವಿ ರೀ ಅಷ್ಟೇ. ಎಲ್ಲರೂ ಇಲ್ಲೇ ಜಾಯಿನ್, ಎಲ್ಲರೂ ಇಲ್ಲೇ ಆಗ್ತಾರೆ ರೀ, ಎಲ್ಲರೂ ಇಲ್ಲೇ ಬರ್ತಾರೆ ರೀ, ಇಲ್ಲೇ ಇಲ್ಲೇ. ಇಲ್ರಿ, ಯಾವುದು ಕಂಡೀಷನ್ ಏನು ಹಾಕ್ಲಿಲ್ಲ, ಯಾವುದು ಕಂಡೀಷನ್ ಹಾಕ್ಲಿಲ್ಲ ಅಲ್ರಿ. ಅವ್ರು ಹೇಳ್ತಾರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.